ಡಿಗ್ರಿ ಮುಗಿದ ಮೇಲೆ ಏನು? ಕೆಲಸ ಹುಡುಕ್ಬೇಕಾ? ಮಾಸ್ಟರ್ಸ್ ಅಥವಾ ರಿಸರ್ಚ್ ಕಡೆ ಗಮನ ಕೊಡಬೇಕಾ? ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಓದೋಕೆ ಅವಕಾಶ ಇದೆಯಾ? ಇಂತಹ ಪ್ರಶ್ನೆಗಳು ಸಾಮಾನ್ಯವಾಗಿ ಎಲ್ಲ ದೇಶದ, ಎಲ್ಲ ಭಾಷೆಯ ಯಾವುದೇ ಕೋರ್ಸ್ ಮಾಡ್ತಿರೋ ವಿದ್ಯಾರ್ಥಿಗಳಲ್ಲಿ ಮೂಡುವಂಥದ್ದೇ. ಅಂಥದ್ದೊಂದು ಗೊಂದಲದ ಸ್ಥಿತಿ, ಹಾಗೆ ನಿರ್ಣಾಯಕ ಹಂತ ಕೂಡ. ಆದರೆ ಅಮೆರಿಕದ ಯೂನಿವರ್ಸಿಟಿ ಅಥವಾ ಕಾಲೇಜುಗಳಲ್ಲಿ ಓದೋಕೆ ಹೋಗುವ ವಿದೇಶಿ ವಿದ್ಯಾರ್ಥಿಗಳಿಗೆ ಅಂಥ ಯೋಚನೆ ಅಥವಾ ಅಂತಹ ಆಯ್ಕೆಗಳೇ ಈಗ ಮುಚ್ಚಿ ಹೋಗಿವೆ. ವಿದ್ಯಾರ್ಥಿ ವೀಸಾಗಳಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತವು ತರುತ್ತಿರುವ ಹೊಸ ನಿಯಮಗಳು ಯುಎಸ್ನಲ್ಲಿ ಭವಿಷ್ಯ ರೂಪಿಸಿಕೊಳ್ಳುವ ಕನಸುಗಳಿಗೆ ಹೊಡೆತ ಕೊಟ್ಟಿದೆ. ಯಾವೆಲ್ಲ ಬದಲಾವಣೆಗಳು ವಿದ್ಯಾರ್ಥಿಗಳ ಮುಂದಿನ ಹೆಜ್ಜೆಗೆ ಕಡಿವಾಣ ಹಾಕ್ತಿವೆ? ಭಾರತೀಯರು ಮತ್ತು ಚೀನಾ ವಿದ್ಯಾರ್ಥಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು? ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ವಿದ್ಯಾರ್ಥಿ ವೀಸಾಗೆ ಸಮಯದ ಮಿತಿ, ಎಲ್ಲರಿಗೂ OPT ಸಿಗೋದು ಅನುಮಾನ. ಇವತ್ತಿಗೂ ಉನ್ನತ ಶಿಕ್ಷಣ ಮತ್ತು ಹೆಚ್ಚಿನ ಅವಕಾಶಗಳ ವಿಚಾರ ಬಂದಾಗ ಜಗತ್ತಿನಾದ್ಯಂತ ವಿದ್ಯಾರ್ಥಿಗಳು ಅಮೆರಿಕದ ಕಡೆ ಮುಖ ಮಾಡುತ್ತಾರೆ. ಅಮೆರಿಕದ ಅನೇಕ ವಿದ್ಯಾರ್ಥಿಗಳ ನೆಚ್ಚಿನ ತಾಣವೂ ಹೌದು. ಆದರೆ ಇತ್ತೀಚೆಗೆ ಅಮೆರಿಕದ ವೀಸಾ ನಿಯಮಗಳಲ್ಲಿ ಕೆಲವು ಪ್ರಮುಖ ಬದಲಾವಣೆಗಳನ್ನು ಪ್ರಸ್ತಾಪಿಸಲಾಗಿದೆ. ಈ ಬದಲಾವಣೆಗಳು ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಹೇಗೆ ಪರಿಣಾಮ ಬೀರಲಿವೆ? ಚೀನಿ ವಿದ್ಯಾರ್ಥಿಗಳಿಗೆ ಹೋಲಿಸಿದರೆ ಭಾರತೀಯ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಂಕಷ್ಟ ಕಾದಿದೆಯಾ ಅನ್ನೋದು ಸದ್ಯದ ಚರ್ಚೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ವೀಸಾಗಳ ಅವಧಿಯನ್ನು ನಾಲ್ಕು ವರ್ಷಗಳಿಗೆ ಸೀಮಿತಗೊಳಿಸುವ ಹೊಸ ನಿಯಮವನ್ನ ಟ್ರಂಪ್ ಆಡಳಿತವು ಪ್ರಸ್ತಾಪಿಸಿದೆ. ಪ್ರಸ್ತುತ ವಿದೇಶಿ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದ ಅವಧಿಯನ್ನು ವಿಸ್ತರಿಸಿಕೊಳ್ಳಬಹುದು. ಅಂದರೆ ಕೋರ್ಸ್ ಮುಗಿಯುವವರೆಗೂ ಅಲ್ಲಿಯೇ ಉಳಿಯಲು ಅವಕಾಶ ಇರುತ್ತೆ. ಹಾಗೆ ಹೊಸ ಕೋರ್ಸ್ಗಳಿಗೂ ಅಡ್ಮಿಷನ್ ಪಡೆದು ವೀಸಾ ಅವಧಿಯನ್ನ ವಿಸ್ತರಿಸಿಕೊಳ್ಳೋಕೆ ಆಯ್ಕೆ ಇರುತ್ತೆ. ಆದರೆ ಹೊಸ ನಿಯಮಗಳು ಇಂಥ ಅವಕಾಶಗಳನ್ನೆಲ್ಲ ತೆಗೆದುಹಾಕಲಿವೆ. ಅಮೆರಿಕದಲ್ಲಿ ಓದುತ್ತಿರುವ ವಿದೇಶಿ ವಿದ್ಯಾರ್ಥಿಗಳಲ್ಲಿ ಅರ್ಧಕ್ಕಿಂತಲೂ ಹೆಚ್ಚು ಭಾರತ ಮತ್ತು ಚೀನಾದಿಂದ ಬಂದವರು. ಆದರೆ ಈ ಎರಡೂ ದೇಶಗಳ ವಿದ್ಯಾರ್ಥಿಗಳ ಮುಂದಿನ ಹೆಜ್ಜೆ ಬೇರೆ ಬೇರೆಯಾಗಿರುತ್ತೆ. ಸಾಮಾನ್ಯವಾಗಿ ಭಾರತೀಯ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನವರು ಮಾಸ್ಟರ್ಸ್ ಡಿಗ್ರಿಗಳಿಗಾಗಿ ಸ್ವಂತ ಹಣ ಖರ್ಚು ಮಾಡಿಕೊಂಡು ಸ್ಕಾಲರ್ಶಿಪ್ ಸಿಕ್ಕರೆ ಅದನ್ನು ಬಳಸಿಕೊಂಡು ಅಧ್ಯಯನ ಮಾಡುತ್ತಿರುತ್ತಾರೆ. ಹಾಗೆ ಓದು ಪೂರ್ತಿಯಾಗ್ತಿದ್ದಂತೆ ಯು ಎಸ್ನಲ್ಲಿ ಉದ್ಯೋಗ ಹುಡುಕುವ ಗುರಿ ಇರುತ್ತೆ. ಈ ವಿದ್ಯಾರ್ಥಿಗಳು OPT ಅಂದ್ರೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಮತ್ತು H ಒನ್ ಬಿ ವೀಸಾಗಳ ಮೇಲೆ ಅವಲಂಬಿಸಿರುತ್ತಾರೆ. ಆದರೆ ವಿದ್ಯಾರ್ಥಿ ವೀಸಾ ಅವಧಿ ನಾಲ್ಕು ವರ್ಷಗಳಿಗೆ ಸೀಮಿತವಾದರೆ OPTಗೆ ಅವಕಾಶ ಸಿಗೋದೇ ಅನುಮಾನ. ಹಾಗೆ ಓದುವಾಗಲೇ ಕೆಲಸ ಸಿಕ್ಕಿ H one B ವೀಸಾ ಸಿಗೋಕೆ ಭಾರಿ ಅರ್ಹತೆ ಅಥವಾ ಸಿಕ್ಕಾಪಟ್ಟೆ ಅದೃಷ್ಟ ಬೇಕಾಗುತ್ತೆ.
H one B ಒಪಿಟಿಗೆ ಭಾರತೀಯರಿಂದಲೇ ಡಿಮ್ಯಾಂಡ್. ಬಹುತೇಕ ಚೀನಿಯರು ತಾಯ್ನಾಡಿಗೆ ವಾಪಸ್. ಇನ್ನು ಚೀನಿ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಉನ್ನತ ವಿಶ್ವವಿದ್ಯಾಲಯಗಳಲ್ಲಿ ಮಾಸ್ಟರ್ಸ್ಗೆ ಅಥವಾ ಪಿಎಚ್ ಡಿ ಕಾರ್ಯಕ್ರಮಗಳಲ್ಲಿ ಪ್ರವೇಶ ಪಡೆಯುತ್ತಾರೆ. ಅವರಲ್ಲಿ ಹೆಚ್ಚಿನವರಿಗೆ ಕುಟುಂಬದಿಂದ ಅಥವಾ ಸರ್ಕಾರದಿಂದ ಹಣಕಾಸು ನೆರವು ಸಿಗುತ್ತದೆ. ಇನ್ನು ಕೆಲವರು ಸಂಶೋಧನಾ ಸಹಾಯಕರಾಗಿ ಕೆಲಸ ಮಾಡುತ್ತಾ ಟ್ಯೂಷನ್ ಮತ್ತು ಜೀವನ ವೆಚ್ಚವನ್ನು ಭರಿಸುತ್ತಾರೆ. ಅನೇಕರು ಅಧ್ಯಯನದ ನಂತರ ತಮ್ಮ ತಾಯ್ನಾಡಿಗೆ ಮರಳಲು ಬಯಸುತ್ತಾರೆ. ಕೆಲವು ವರದಿಗಳ ಪ್ರಕಾರ ಚೀನಿ ವಿದ್ಯಾರ್ಥಿಗಳು ಯು ಎಸ್ನ ಟಾಪ್ ನೂರು ವಿಶ್ವವಿದ್ಯಾಲಯಗಳಲ್ಲಿ ಓದಲು ಬಯಸುತ್ತಾರೆ. ಯಾಕೆಂದ್ರೆ ಅದರ ಆಧಾರದ ಮೇಲೆ ವಿದ್ಯಾರ್ಥಿಯು ಚೀನಾಗೆ ವಾಪಸ್ಸಾದ ನಂತರ ಯಾವ ನಗರಗಳಲ್ಲಿ ಕೆಲಸ ಸಿಗುತ್ತೆ ಅಥವಾ ಸಂಶೋಧನೆ ನಡೆಸುತ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ. ಬೀಜಿಂಗ್, ಶಾಂಘೈ ಅಥವಾ ಚೆಂಗ್ಡು, ಹ್ಯಾಂಗ್ಜೌ ಹೀಗೆ ಓದು ಕೆಲಸದ ಆಧಾರದ ಮೇಲೆ ವಾಸಿಸುವ ಸ್ಥಳವು ನಿರ್ಧಾರವಾಗುತ್ತೆ. ಅಂದರೆ ಅಮೆರಿಕದಲ್ಲಿ ಅಧ್ಯಯನ ಮಾಡುವ ಚೀನಾ ವಿದ್ಯಾರ್ಥಿಗಳ ಪೈಕಿ ಹೆಚ್ಚಿನವರು ಕೋರ್ಸ್ ಮುಗಿದ ಬಳಿಕ ತಮ್ಮ ದೇಶಕ್ಕೆ ವಾಪಸ್ ಆಗ್ತಿದ್ದಾರೆ. ಆದರೆ ಭಾರತೀಯ ವಿದ್ಯಾರ್ಥಿಗಳು ಹೆಚ್ಚಾಗಿ ತಮ್ಮ ಅಧ್ಯಯನಕ್ಕೆ ಮಾಡಿದ ಖರ್ಚು ವೆಚ್ಚಗಳ ಮರುಪಾವತಿಗಾಗಿ ಓದಿನ ಬಳಿಕ ಅಮೆರಿಕದಲ್ಲೇ ಕೆಲಸದ ಅವಕಾಶಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ವಿದ್ಯಾರ್ಥಿಗಳಿಗೆ ತಮ್ಮ ಕೋರ್ಸ್ ಮುಗಿದ ನಂತರ ಹನ್ನೆರಡು ತಿಂಗಳವರೆಗೆ ಯು ಎಸ್ನಲ್ಲಿ ತಮ್ಮದೇ ಫೀಲ್ಡ್ನಲ್ಲಿ ಕೆಲಸ ಮಾಡಲು OPT ಮೂಲಕ ಅವಕಾಶ ಸಿಗುತ್ತಿದೆ. ಎಸ್ ಟಿ ಎಂ ವಿಷಯಗಳಲ್ಲಿ ಪದವೀಧರರಿಗೆ ಇಪ್ಪತ್ನಾಲ್ಕು ತಿಂಗಳ ವಿಸ್ತರಣೆಗೆ ಅವಕಾಶವಿದೆ. ತಮ್ಮ ನೆಚ್ಚಿನ ಕಂಪನಿ, ಕನಸಿನ ಹುದ್ದೆಯು ಸಿಗುವವರೆಗೂ ಪ್ರಯತ್ನ ಮಾಡಲು, ಹುಡುಕಾಟ ನಡೆಸಲು OPT ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಿದೆ. OPT ಅಡಿಯಲ್ಲಿ ಕೆಲಸದ ಅನುಭವವೂ ಸಿಗುತ್ತೆ ಹಾಗೂ ಹಣವೂ ಸಿಗುತ್ತೆ. OPT ನಂತರ ಅನೇಕರು ಕಂಪನಿಗಳೇ ಸ್ಪಾನ್ಸರ್ ಮಾಡುವ ಎಚ್ ಒನ್ ಬಿ ವರ್ಕ್ ವೀಸಾಗೆ ಬದಲಾಗುತ್ತಾರೆ. ಒಟ್ಟಿನಲ್ಲಿ ಎಚ್ ಒನ್ ಬಿ ಅಥವಾ OPT ನೀತಿಗಳಲ್ಲಿ ಯಾವುದೇ ಬದಲಾವಣೆಗಳು ಚೀನಿ ವಿದ್ಯಾರ್ಥಿಗಳ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಯಾಕೆಂದರೆ ಈ ವರ್ಗದಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಂದ ಹೆಚ್ಚು ಬೇಡಿಕೆ ಇದೆ. ಇತ್ತೀಚೆಗೆ ಅಮೆರಿಕ ಭಾರತ ವಿರುದ್ಧ ಸುಂಕಗಳನ್ನು ಹೇರುತ್ತಿದೆ. ಅದರ ಜೊತೆಗೆ ವೀಸಾ ಮತ್ತು ವಲಸೆ ನಿಯಮಗಳ ಕ್ರಮಗಳು ಕಠಿಣ ಆಗ್ತಿದೆ. ಈ ನಡುವೆ ಟ್ರಂಪ್ ಚೀನಾದ ಆರು ಲಕ್ಷ ವಿದ್ಯಾರ್ಥಿಗಳಿಗೆ ಅಮೆರಿಕದ ಯೂನಿವರ್ಸಿಟಿಗಳ ಬಾಗಿಲು ತೆರೆದಿರುವುದಾಗಿ ಘೋಷಿಸಿದ್ದಾರೆ. ಚೀನಾದ ವಿದ್ಯಾರ್ಥಿಗಳ ಬಗ್ಗೆ ಟ್ರಂಪ್ ಮೃದು ಧೋರಣೆ ವ್ಯಕ್ತಪಡಿಸಿರೋದು ಗಮನ ಸೆಳೆದಿದೆ. ಈಗ H one B visa lottery ವ್ಯವಸ್ಥೆಯಲ್ಲೂ ಬದಲಾವಣೆ ಮಾಡೋಕೆ ಹೊರಟಿರೋದ್ರಿಂದ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದ ಬದಲು ಜರ್ಮನಿ, ಯುಕೆ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ನಂತಹ ದೇಶಗಳನ್ನು ಆಯ್ಕೆ ಮಾಡುತ್ತಿದ್ದಾರೆ. ಅಮೆರಿಕದಲ್ಲಿ ವೀಸಾ ನಿಯಮಗಳಲ್ಲಿ ಬದಲಾವಣೆಗಳು ಇನ್ನೂ ಅಂತಿಮ ರೂಪ ಪಡೆಯದ ಕಾರಣ ಮುಂದೆ ಯಾವ ರೀತಿ ಪರಿಣಾಮಗಳು ಉಂಟಾಗಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ.